ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಟ್ರಿಪ್ಗೆ ಹೋಗ್ತಾ ಇದ್ದೀವಿ. ತುಂಬ ದಿನ ಆಗಿತ್ತು, ಧರ್ಮಸ್ಥಳಕ್ಕೆ ಹೋಗೋಣ ಅಂತ ಹೊರಟಿದ್ವಿ ಬಸ್ ಮಾಡ್ಕೊಂಡು. ಎಲ್ಲರೂ ಬ್ಲೆಸ್ ಮಾಡಿ ನಮಗೆ.
ಮತ್ತೆ ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ನಾವು ಯಾವ ಊರಿಗಮ್ಮ ಹೋಗ್ತಾ ಇರೋದು? ಏ ಧರ್ಮಸ್ಥಳಕ್ಕೆ ಕಣಪ್ಪ, ಇಲ್ಲೇ ಧರ್ಮಸ್ಥಳಕ್ಕ? ನಾನೆಲ್ಲೋ ವಂಡರ್ಲಾ ಕರ್ಕೊಂಡು ಹೋಗ್ತಿದ್ಯಾ ನನ್ನ ನಾನ್ ಕಂಡೆ. ನಿನಗೆ ವಂಡರ್ಲಾ ಕರ್ಕೊಂಡು ಹೋಗ್ತೀನಿ. ಫಸ್ಟ್ ದೇವ್ರ ದರ್ಶನ ಮಾಡಿ ಒಳ್ಳೆ ಬುದ್ಧಿ ಕೇಳ್ಕ ಫಸ್ಟ್ ನೀನು. ಅಕ್ಕ ಟೈಮ್ ಆಗ್ತಾ ಐತೆ, ಹಿಂಗೆ ಮಾತಾಡ್ತಾ ನಿಂತ್ರೆ ಆಗಲ್ಲ. ಸ್ವಲ್ಪ ಬಸ್ಸಿಗೆ ಪೂಜೆ ಮಾಡ್ಬಾ ಬೇಗ ನೀನು. ಪೂಜೆ ಮಾಡು ಒಳ್ಳನ. ಡ್ರೈವರ್ ಅಣ್ಣ ಬಂದವನಾಗ್ಲೇ.
ಹ್ಞೂ ಚೆಲ್ವಿ, ಸರಿ, ಅಲ್ಲಿ ಅರಶಿನ ಕುಂಕುಮ ತಟ್ಟೆ ಐತೆ, ತಗೊಂಡು ಹೂನಾರೆ ತಗೊಂಡು ಬರೋಗಮ್ಮ, ಒಂದು ತೆಂಗಿನಕಾಯಿ ತಗೊಂಡು.
ಹ್ಞೂ ಸರಿ ಕಣಕ್ಕ, ತತ್ತಿ ನಾನು. ಒಂಚೂರು ನೀರು ಚುಮ್ಸಕ ಟೈರ್ಗಳಿಗೆ ನಾಯ್ಕು ಕುಂಕುಮ ಹಾಕು, ಒಂಚೂರು ಹೂವು ಹಾಕು ಹಂಗೆ.
ಯಾಕೆ ಚೆಲ್ವಿ, ಯಾರ ತಂದಿಲ್ವೇನೆ?
ಅಕ್ಕೋ ತಂದಿದ್ದೀನಿ. ಫಸ್ಟ್ ಅರ್ಶಿನ ಕುಂಕುಮ ಇಕ್ಕಿ ಹೂನಾರ ತತ್ತಿನ ತಾಳು. ಅರ್ಶಿನ ಕುಂಕುಮ ಇಕ್ತಾ ಇರು. ನೋಡಮ್ಮ, ಈಗ ಹೂನಾರ ಹಾಕಿದ್ದಕ್ಕೆ ಕಳೆ ಬಂದಿದ್ದು. ತಗ, ಹಂಗೆ ಒಂಚೂರು ಕಾಯಿ ಹೊಡೆದ್ಬಿಡು. ಅರ್ಶಿನ ಕುಂಕುಮ ಇಕ್ಬಿಟ್ಟು ಕಾಯಿ ಒಂಚೂರು ಕರ್ಪೂರ ಹಚ್ಚಿ ಒಂದು ಇಡಿಗೆ ಹಾಕು, ಬಸ್ ಹೊರಡಿಸ್ಲಿ. ಆಮೇಲೆ ಎಲ್ಲ ಲಗೇಜ್ಗಳು ಇಕ್ಕೊಳ್ಳೋಣ ಒಬ್ಬೊಬ್ರೆ.
ಏ ಸುಬ್ಬು, ಬಾಯಿಲಿ ಕಾಯಿ ದೃಷ್ಟಿ ತೆಗೆದ್ಬಿಟ್ಟು ಒಂದು ಜೋರಾಗಿ ಒಂದೇಟು ಹಾಕು.
ಹಿಂಗೆ ಕಾಯಿ ಸೌಂಡ್ ಬರಬೇಕು. ಏ ಬಸ್ ಹೊಡ್ಸಕ್ಕೆ ಅವನಿಗೆ ಟೈಮ್ ಚೆನ್ನಾಗೈತೆ ಇವಾಗ. ಆಮೇಲೆ ಮತ್ತೆ ಚೆನ್ನಾಗಿಲ್ಲ ಟೈಮು. ನೀವೆಲ್ಲ ಬ್ಯಾಗ್ಗಳು ತರಗ್ರಮ್ಮ, ಮನೆಯಲ್ಲಿ ಬೀಗ ಹಾಕೊಂಡು ಒಂದ್ಸಲ. ನಾನಂತೂ ಬ್ಯಾಗ್ ತಂದಿಕೊಂಡು ಕಾಯ್ತಾ ಇದೀನಣ್ಣ. ಹ್ಞೂ ನಾನೇನಿಲ್ಲ, ಮತ್ತೆ ಮನೆ ಹತ್ರಕ್ಕೇನು ಹೋಗಲ್ಲ ನಾನು.
ನಾನು ತಂದಿದ್ದೀನಿ ಕಣೆ ಬ್ಯಾಗು, ಪದೇ ಪದೇ ಓಡಾಡೋಕ್ಕಾಗಲ್ಲ ಅಂತ. ಹ್ಞೂ ಸರಿ ನಡೀರಿ, ಅವನು ಬಸ್ ಡ್ರೈವರ್ಗೆ ಹೊರ್ಡೋಕೆ ಹೇಳ್ರಿ, ನಾವು ಕೂತ್ಕೊಳ್ಳೋಣ ಹತ್ತಿ.
ಅಯ್ಯೋ ಫಸ್ಟ್ ನೀನು ಬಲ್ಗಾಲಕ್ಕಿ ಕೂಕ ಹತ್ತಿ, ನೀನು ನಿನ್ ಗಂಡ ಹತ್ರಿ. ಹ್ಞೂ ಕಣಕ್ಕ, ಫಸ್ಟ್ ನೀನು ಹತ್ತಕ್ಕ.
ಹ್ಞೂ ಸರಿ ಬರ್ರಮ್ಮ, ಒಬ್ಬೊಬ್ಬರೇ ಹತ್ತು ಕೂಕೊಂಬನತ್ತ. ಫ್ರೆಂಡ್ಸ್, ನಾವು Dharmasthala trip ಹೊರಟಿದ್ದೀವಿ. ನೀವೆಲ್ಲ ನಮಗೆ ದಯವಿಟ್ಟು ಒಂಚೂರು ಸಬ್ಸ್ಕ್ರೈಬ್ ಮಾಡ್ಕೊಬಿಟ್ರೆ ನಮಗೂ ದೇವ್ರ ಹತ್ರ ಹೋಗಿ ಹಂಗೆ ಪ್ರಾರ್ಥನೆ ಮಾಡ್ಕೊಂಡು ಬಂದ್ಬಿಡ್ತೀವಿ. ದೇವ್ರ ಹತ್ರನೂ ಕೇಳ್ಕೊಳ್ಳೋಣ, ಬೇಗ ಬೇಗ ಸಬ್ಸ್ಕ್ರೈಬರ್ ಆಗ್ಲಪ್ಪ ಅಂತ.
ಹಂಗೆ ಲೈಕ್ ಮಾಡಿ.
ಏನೋ ಮನು, ನಾನೆಲ್ಲ ಕೂಕಳ್ಳಿ?
ಓ ನಿನಗೆ ಅಂತಾನೆ ಮುಂದೆಗಳ ಸೀಟ್ ಇಕ್ಕಿದ್ದೀನಿ ನೋಡು ಕೂಕ.
ಬ್ಯಾಗೆಲ್ಲ ಎಲ್ಲಿಕ್ಕಿದ್ಯಪ್ಪ?
ಜೋಡಿಸಿದೀನಿ, ಏನು ಹೆದರ್ಕಬೇಡ, ಆರಾಮಾಗಿ ನಿಮ್ದೆ ಕೂಕ, ನಿಮ್ದೆ ನಿದ್ದೆ ಹೋಗು. ನಿನ್ ಗಂಡನ ನಿನ್ನ ಪಕ್ಕದಾಗೆ ಕುಂಡಿಸ್ತೀನಿ.
ನೀನೆಲ್ಲೇ ಕೂಕಂತೀಯ, ನನ್ನ ಪಕ್ಕನೇ ಕೂಕಂತೀಯ?
ಅಯ್ಯೋ ಬ್ಯಾಡ ಹೇಳಕ್ಕ, ನಾನು ನನ್ನ ಮಗ ಕೂಕಂತೀನಿ, ನೀನು ನಿನ್ ಗಂಡನ ಕೂಕಳ್ರಿ. ಲಕ್ಷ್ಮಿ ಅಲ್ಲೇ ಬಂದಿ ನಮ್ಮ ಸೀಟಿ ಕಬಿಟ್ಟಿದ್ಯಲ್ಲೇ, ನನಗೆಲ್ಲ ಸೀಟು? ಏ ನಡಿಯಮ್ಮಿ ಅತ್ಲಾಗ ಜಾಗ ಬಿಡ ನಂಗೆ ಒಂಚೂರು. ನೀನೇನೆ ಇಷ್ಟಾಗ್ಲ ಕೂಕ ಬಿಟ್ಟಿದ್ಯಾ?
ಅಯ್ಯೋ ಕೂಕಳ್ ಸುಬ್ಬ, ಸುಮ್ಮನೆ ಜರಗ್ತೀನಿ, ಅದೇನು ಹಂಗಾಗಿರ್ತೀಯ?
ಅಣ್ಣ ಮನೋಣ್ಣ, ನನ್ನ ಗಂಡ ಆಚೆ ಕಡೆ ಕರಿ, ನನ್ನ ಮಗನ್ ಕರ್ಕಬಾ.
ಅಯ್ಯೋ ಮುಂದೆ ಸೀಟಿಲ್ಲ ಕಣೋ ಮನು, ನಡಿ ನಾವು ಹಿಂದೆ ಕೂಕಂಬನ.
ನಾನು ನಿನ್ ಜೊತೆಗೆ ಹಿಂದೆ ಕೂಕಂತೀನಪ್ಪ.
ಚೆಲುವಿ ಎಲ್ಲ ಕೂಕಂಡ್ರೇನೆ ಒಲ್ಡನೇನೆ? ಏ ಬಸ್ ಆಯಪ್ಪಂಗೆಲ್ಲ ಒಲ್ಡಕ್ಕೆ ಲೇಟ್ ಮಾಡ್ಕೊಂಡ್ರೆ ಮತ್ತಿನ್ನು ಅಲ್ಲಿಂದ ಬರೋಕೆ ನಮ್ಗೆ ಲೇಟ್ ಆಗ್ತತೆ. ಹ್ಞೂ ಮತ್ತೆ ದೇವ್ರ ದರ್ಶನ ಆಗಲ್ಲ.
ನಾನೇ ಕೂಕಂಬದು. ನೀನೇನೋ ಕೂಕಂತೆ, ಸೀಟೆಲ್ಲ ಐತೆ, ಜಾಗನೇ ಇಲ್ಲ, ಅಲ್ಲಿ ಇಕ್ಕಟ್ಟಾಗೈತೆ. ಹ್ಞೂ ಚಾಪೆ ಹಾಕೊಡ್ತೀನಿ, ಇಲ್ಲೇನೆ ಉಳ್ಕ ಬಿಡ ಹೇಳ್ತೀನಿ. ಅಮ್ಮಿ ಹಿಂಗೆ ಮಲ್ಕೊಬಿಟ್ಟ ಇಲ್ಲೇನೆ?
ಮಕ್ಳು ಹಂಗೆ ಹೇಳ, ಬಸ್ ಹೊಲ್ಡವ್ರಿಗೂ ಅಷ್ಟೇ ಅವತಾರಗಳು, ಬಸ್ ಹೊಲ್ಟ್ಬಿಟ್ರೆ ಮಲ್ಕೊಬಿಡ್ತಾವೆ ಹಂಗೇನೆ.
ಅಯ್ಯೋ ನಂಗೆ ಮಲ್ಕಂತಾನ್ ಬಿಡ್ರಿ ಅತ್ತ, ನೀವು ಯಾಕೆ ಆರಾಮಾಗಿರ್ತೀರಿ? ಎಲ್ಲರೂ ಮಲ್ಕೊಳಂಗಿದ್ರೆ ಮಲ್ಕೊಳ್ರಿ. ಯಾರು ನಂಗೆ ಒಂಚೂರು ಆಡಿ ಆಡ್ರಿ. ಹ್ಞೂ ಯಾರು ಆಡ್ತಿರೋ ಡ್ಯಾನ್ಸ್ ಮಾಡ್ತಿರೋ ನೋಡ್ರಿ, ಮ್ಯೂಸಿಕ್ ಹಾಕಿಸ್ತೀನಿ. ಚಿಂಟು ಇಲ್ಲೇ ಮಲಗಿದಾನೆ, ಹೆಂಗ್ ಡ್ಯಾನ್ಸ್ ಮಾಡೋಕ್ಕಾಗತ್ತೆ? ಅವ್ನ ಮೇಲೆ ಹತ್ಬಿಟ್ಟು ತಕ ತಕ ಕುಣಿದ್ಬಿಡ ಬಿಡ್ರಿ, ಮಲಗಿರಾನೆ ಎದ್ಬಿಡ್ತಾನೆ. ರೀ ಸುಮ್ಮನೆ ರೀ, ನನಗೂ ನನ್ನ ಮಗನ್ ಗಂದಿದ್ರೆ ನಿಮ್ಗೆ ಸಮಾಧಾನ ಆಗಲ್ವೇನೋ.
ಅಮ್ಮ, ಊರ್ ಬಂದ್ರೆ ಎಬ್ಬರ್ಸು, ನೀನೊಬ್ಳೆ ಹೋಗ್ ಬಂದ್ರು ಬೇಡ. ಏ ಗೊತ್ತಿಲ್ಲ, ಮಲ್ಕಳ ಸುಮ್ಮನೆ ನೀನು. ಏನಾಗ್ಲಿ ಅಕ್ಕ, ಈ ತರ ಬಂದು ಬಹಳ ದಿನನೇ ಆಗೋಗಿತ್ತು. ನನ್ಗಂತೂ ತುಂಬಾ ಖುಷಿ ಆಯ್ತು ಬಿಡು ಬಂದಿದ್ದು.
ಪುಣೆ ಚೆಲ್ವಿ, ಮನೆಗಳ್ದು ಯಾವಾಗಲೂ ಇರೋದೆ ಹೆಂಗೆ. ಅದಕ್ಕೆ ಹೆಂಗೆ ಇವಾಗ ಕಾರ್ತಿಕ್ ಮಾಸ ಬೇರೆ ಅಲ್ವಾ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ ಅಂದರು. ಅದಕ್ಕೆ ನಾನು ಸೀದತ್ತು ಬಂದಿದ್ದು.
ಫ್ರೆಂಡ್ಸ್, ನಾವೆಲ್ಲ Dharmasthala trip ಬಂದಿದ್ದೀವಿ. ಆಲೇ ಒಂದು ಅರ್ಧ ದೂರ ಬಂದ್ಬಿಟ್ಟಿದೀವಿ ಅನ್ಸುತ್ತೆ. ನೀವು ವರ್ಷದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಇನ್ನು ಮುಂದಿನ ಜರ್ನಿ ಹೋಗ್ತಾ ಹೋಗ್ತಾ ನೋಡ್ತಾ ಹೋಗೋಣ ಹಂಗಿರುತ್ತೆ ಅಂತ. ನಮಗೂ ಟೈರ್ಡ್ ಆಗುತ್ತೆ, ನಾವು ಸ್ವಲ್ಪ ಹೊತ್ತು ಮಲ್ಕೊಳ್ತೀವಿ. ದೇವಸ್ಥಾನದಲ್ಲಿ ದೇವ್ರ ದರ್ಶನ ಮಾಡ್ತಾ ಸಿಗ್ತಾ ಹೋಗೋಣ, ಸರಿನಾ? ಏ ಮನು, ಎಂತ ಚೆಂದಾಗೈತೆ ನೋಡು, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡೋರೆ. ನೋಡಕ್ಕೆ ಎರಡು ಕಣ್ಣು ಸಾಲಾಗಿಲ್ಲ ಅಲ್ವೇನೋ? ಹ್ಞೂ ನೋಡು, ನಾವು ರಾತ್ರಿ ಆಗೋಯ್ತು ಬಂದು ಸೇರೋಷ್ಟಕ್ಕೆ. ಇವಾಗ ಏನು ಮಾಡೋಣ? ನೀವು ಹೊಸನಾಗಿರೋ ನೆಬರ್ಸ್ಕೊಂಡು ರೂಮ್ ಬುಕ್ ಮಾಡಿದ್ದೀನಿ. ನಡಿ, ಎಲ್ಲ ಮಲಗಿದ್ದು ಬೆಳಗ್ಗೆ ಎದ್ದು ಸ್ನಾನ ಗಿನ ಮಾಡ್ಕೊಂಡು ದೇವ್ರ ದರ್ಶನಕ್ಕೆ ನಿಂತ್ಕೊಳ್ಳೋಣ. ಹೌದೇನು? ಸರಿ ಆಯ್ತು ನಡೀರಿ, ಹಂಗೆ ಮಾಡೋಣ. ಏ ಬಾರೋ, ರೂಮ್ ಸಿಕ್ಕಲ್ಲ, ಆಮೇಲೆ ಬೇಗ ನೋಡೋಣ. ಬುಕ್ ಮಾಡಿದ್ದೀನಿ ಬಿಡು ಆಗಲೇ, ಆನ್ಲೈನಾಗೆ ಬುಕ್ ಆಗೈತೆ, ಏನಿಲ್ಲ. ದುಡ್ಡು ಕೂಡ ಕೊಟ್ಟಿದ್ದೀನಿ ಆಗಲೇ. ಬರಪ್ಪ, ರೂಮ್ಗೆ ಹೋಗೋಣ, ಸಾಕಾಗೈತೆ ಬಸ್ಸಾಗ ಒಂದೇ ಸಮ ಜರ್ನಿ ಮಾಡಿ. ಏನೋ ತಿನ್ಬಿಟ್ಟು ಒಂಚೂರು ನಿಂತು ಹೋಗಿ ರೆಸ್ಟ್ ಮಾಡೋಣ. ಮನು, ಇದೇನು ರೂಮು ಸೂಪರ್ ಆಗೈತೆ ಕಣ. ಆಗುತ್ತೆ ಎಲ್ಲಾದ್ರೂ ಮಲ್ಕೊಳಕ್ಕೆ? ಆಗ್ತೈತೆ ಮಲ್ಕೊಳಕ. ಏನು ಒಂದಿನದ ನೀವು ಎಲ್ಲ ಮಲ್ಕೊಳ್ರಿ, ನಾವು ಹೋಗಿ ಆಚೆ ಮಲ್ಕೊಂತೀವಿ ಬೇಕಾರೆ.
ಮನೋ, ನಿಮ್ಮ ಅಪ್ಪನ ಒಳಗೆ ಕಳಿಸೋ, ಆಚೆ ಮಲಸ್ಕೊಬೇಡ, ಅಪ್ಪಂಗೆ ಹುಷಾರಿಲ್ಲ, ಕಾಲು ಬೇರೆ ನೋವು ಅಂತಾನೆ. ಮತ್ತಮ್ಮ ಶುಗರ್ ಗೀಗರ್ ಜಾಸ್ತಿ ಆದತ್ತು. ಹಾಂ, ನೀನು ಅವ್ನ ಇಲ್ಲೇ ಕಳಿಸು, ನೀನು ಅವನು ಆಚೆ ಮಲ್ಕೊಳ್ರಿ.
ಹ್ಞೂ ಸರಿ ಕಣಮ್ಮ, ಆಯ್ತು. ಅಮ್ಮ, ನೀನು ಇಲ್ಲ ಮಲ್ಕ. ಹ್ಞೂ ಇಲ್ಲ, ಅವಕ್ಕ ಇಂಥವ್ರ ಜೊತೆ ಮಲ್ಕಂತೀಯ? ಇಲ್ಲ ಜಾಗ ಆಗ್ತೈತಳಪ್ಪ, ಮಲ್ಕೊಳ್ತೀನಿ. ಕಂಡಿರಿ, ಏನಾರ ಬೇಕಾದ್ರೆ ಫೋನ್ ಮಾಡ್ರಿ, ಆಚೆ ಇರ್ತೀವಿ. ನೋಡ್ದ ಅಮ್ಮ, ಕರ್ಕ ಬರ ಬಂದ್ಬಿಟ್ಟು ಹೆಂಗ್ ಮಲ್ಕೊಬಿಟ್ಟವಳೆ ಅಂತ. ಎದ್ದಳ್ಳಿ ತಾಯಿ, ಬೆಳಗ್ಗೆ ಮಾಡ್ತೀನಿ. ಮಲ್ಕಕ್ಕೆ ಜಾಗ ಇಲ್ಲ, ಎಲ್ಲಿ ಮಲ್ಕೋಬೇಕು ನಾನು?
ಏ ಚಿಂಟು, ಏನು ಮಾತಾಡ್ತೀಯ? ಮಲ್ಕೊಳ್ಳೋ, ನಿದ್ದೆ ಬತ್ತೈತೆ. ಹಗ್ಲೆಲ್ಲ ಮಾತಾಡಿದ್ರೆ ಅಷ್ಟೇ ನೋಡಿ, ಇವಾಗ ಎದ್ದು ಬಿಡ್ತೀನಿ ಇವಾಗ ನೀಗೆ. ಇದು ನಮ್ಮ ಅಯ್ಯಪ್ಪ ಗೊತ್ತು ಕುಡಿತಾ ಇದ್ದಂಗೈತೆ. ಅಯ್ಯಪ್ಪ ಎಲ್ಲಿ ಬಂದ? ಆಚೆನೇ ಮಲ್ಕಂತೀನಿ ಅಂದ. ಅಯ್ಯೋ, ಅವನ ಮಕ ಮುಚ್ಚ, ಎಲ್ಲಿ ಬಂದು ಮಲ್ಕೊಂಡವ್ನು ನೋಡು. ಪಾಪ ಲಕ್ಷ್ಮಿ ಪಕ್ಕದಾಗ ಬಂದು ಮಲ್ಕೊಂಡವನೆ. ಏ ಏನಯ್ಯ, ಎದ್ದಳೆ ಮ್ಯಾಕೆ? ಲಕ್ಷ್ಮಿ ಎದ್ದಳೆ.
ಅಯ್ಯೋ ಯಜಮಾನ್ರಿ, ನೀವ್ ಯಾಕೆ ಬಂದು ನಿಲ್ ಮಲಗಿದ್ದೀರಾ? ಎದ್ದಳ್ರಿ ಮ್ಯಾಕೆ. ಅಯ್ಯೋ ಗೊತ್ತಾಗ್ಲಿಲ್ಲ ಕಣೆ ಅಮ್ಮಿ, ನಿದ್ದೆ ಕಣ್ಣಗೆ ಬಂದ್ ಮಲ್ಕೊಬಿಟ್ಟೆ ಕಣೆ. ಅಯ್ಯೋ ಸಾರಿ ಕಣೆ, ಅಯ್ಯೋ ಸಾರಿ ಕಣ್ ಲಕ್ಷ್ಮಕ್ಕ, ನೋಡ್ಲಿಲ್ಲ. ಥು, ಅಯ್ಯೋ ನಿದ್ದೆ ಕಣ್ಣಾಗಿದ್ದೆ, ಚುರು ಕುಳಿದ್ಬಿಟ್ಟಿದ್ದೆ, ಗೊತ್ತಾಗ್ಲಿಲ್ಲ.
ಇರೋ ಜಾಗದಾಗ ಹೆಂಗಿರ್ಬೇಕು ಅಂತ ಗೊತ್ತಾಗಲ್ವ ನಿಮಗೆ? ನಿಮ್ಮ ಮಕ ಮುಚ್ಚ, ಏನು ಯಾವನ್ ಕೊಡ್ಸಿದ್ ನಿಮ್ಗೆ ಕುಡಿಯೋಕೆ ಇವಾಗ?
ಏನಿಲ್ಲ ಕಣೆ, ಹುಡುಗರು ಒಂಚೂರು ತಗಂತಿದ್ರು, ನಾನು ಅವ್ರ ಜೊತೆ ತಗೊಬಿಟ್ಟೆ ಕಣೆ, ಅದಕ್ಕೆ ಹಿಂಗಾಗೋಯ್ತು, ತಪ್ಪಾಯ್ತು ಕಣೆ, ಮಾಡ್ಕೋಬೇಡ ಕಣೆ. ಅಯ್ಯೋ ನಾಳೆ ಎಲ್ಲ ನನ್ನ ಕತೆ ಮುಗೀತು, ದೇವ್ರ ದರ್ಶನ ಇಲ್ಲೇ ಮಾಡಿಸ್ಬಿಡ್ತಾಳೆ ಇವಾಗ.
ಹೋಗ್ರಿ ಆಚೆ, ನೀವು ಆಚೆ ಮಲ್ಕೋಗ್ರಿ.
ನಾನು ನೋಡ್ಲಿಲ್ಲ ಅಕ್ಕ, ನಿದ್ದೆ ಹೋಗ್ಬಿಟ್ಟಿದ್ದೆ, ಬೇಜಾರು ಮಾಡ್ಕೋಬೇಡ ಅಕ್ಕ.
ಇಲ್ಲ ಕಣ್ಬಿಡೆ, ಓಲಿ ಮಲ್ಕಳೆ, ನಮ್ಮ ಅಯ್ಯಪ್ಪನೇ ಸರಿ ಇಲ್ಲ, ನಿದ್ಗಣ್ಣೆಗೆಲ್ಲ ಬಂದಿರ್ಬೇಕೇನೋ.
ಬೇಜಾರು ಮಾಡ್ಕೋಬೇಡ ಕಣಕ್ಕ.
ಅಯ್ಯೋ ನಿಜವಾಗ್ಲೂ ಬೇಜಾರು ಮಾಡ್ಕೊಳ್ಳಲ್ಲ ತಾಯಿ, ಮಲ್ಕ. ಆಫ್ ಮಾಡ್ರಿ, ಹಂಗೆ ನಿದ್ದೆ ಬರ್ತೈತೆ, ಇಲ್ಲ ನಾನು ನಿದ್ದೆನೇ ಬರಲ್ಲ.
ಉಂಟು ಎಲ್ಲನ ಕಳ್ದಿಲ್ದೋಗ್ಯಪ್ಪ, ಇಲ್ಲೇ ನಿಂತ್ಕ. ಅಕ್ಕ ನಡಿಯಕ್ಕ, ದೇವ್ರ ದರ್ಶನ ನಿಂತ್ಕೊಳ್ಳೋಣ. ಏನಕ್ಕ ಜಿಟಿ ಜಿಟಿ ಹಿಂಗ್ ಮಳೆ ಬೀಳ್ತೈತೆ, ಅಪ್ಪ ಚಳಿ ಆಗ್ತೈತಕ್ಕ ನಂಗ.
ಅಲ್ವಿ, ಇಲ್ಲಿ ಯಾವಾಗಲೂ ಮಳೆ ಜಾಸ್ತಿ ಬರ್ತಾನೆ ಇರ್ತೈತೆ ಕಣೆ. ಹ್ಞೂ, ಇಲ್ಲಿ ಹಂಗೆ ಅಂತ ಯಾವಾಗಲೂ. ಬೇಸಿಗೆಗಾಲದಾಗ ಮಾತ್ರ ಸ್ವಲ್ಪ ಬಿಸಿಲಿರುತ್ತೆ ಅಷ್ಟೇ, ಇನ್ನು ಯಾವಾಗಲೂ ಸುರಿತಾನೇ ಇರ್ತೈತಿ.
ಅಮ್ಮ, ಫುಲ್ ಚಳಿ ಆಗ್ತದೆ ಕಣಮ್ಮ, ನನ್ಗೆ ನಿಂತ್ಕೊಂಬಕ್ಕಾಗ್ತಿಲ್ಲ ಕಣಮ್ಮ.
ಏ ಸುಮ್ಮನೆ ನಿಂತ್ಕೊಳ್ಳ, ದೇವ್ರ ದರ್ಶನ ಮಾಡ್ಕೊಬರೋಣ. ದೇವ್ರ ದರ್ಶನ ಮಾಡ್ಕೊಬಂದು ಆಮೇಲೆ ಪ್ರಸಾದ ಗಿಸದ ತಿನ್ಕೊಂಡು ಊರ್ ಕಡೆ ಹೊರಡೋಣ. ಈ ಚಳಿಯಲ್ಲಿ ನನ್ಕೆಲ್ಲ ನಿಂತ್ಕೊಳಕ್ಕಾಗ್ತಿಲ್ಲಪ್ಪ.
ಅಯ್ಯೋ ಸುಬ್ಬ ಅಂಕಲ್ ಎಲ್ಲೋಯ್ತು? ಅಮ್ಮ ಬಂದೆ, ನಡೀರಮ್ಮ ಹೋಗೋಣ ಬೇಗ.
ಏಯ್, ಇಷ್ಟೊತ್ತು ಎಲ್ಲೋಗಿದ್ರಿ? ಬೇಗ ಬರ್ರಿ ಅಂತ ಹೇಳಿರ್ಲಿಲ್ವಾ?
ಏನಿಲ್ಲ ಕಣಮ್ಮಿ, ಇಲ್ಲೇ ಆ ಕಡೆ ಹೋಗಿದ್ದೆ ಅಷ್ಟೇ.
ಹಾಂ, ನನಗೆ ಗೊತ್ತೇ ಹೇಳ್ರಿ ನೀವು ಯಾಕೆ ಬಂದಿರಲಿಲ್ಲ ಬೇಜಾರು ಮಾಡ್ಕೊಂಡು ಅಂತ.
ಅಯ್ಯೋ ಯಾಕಕ್ಕ ಬೇಜಾರು? ಯಾಕಂಕಲ್ ಏನಾಯ್ತು?
ಹಾಂ ತಾಯಿ, ನಿಮ್ಮ ಅಂಕಲ್ ಅದು ದೊಡ್ಡ ಕತೆ, ಏನು ಹೇಳ್ಕೊಂತೀಯ? ಹಾಂ ಬಾ, ಊರಿಗೆ ಹೋದ್ಮೇಲೆ ಹೇಳ್ತೀನಿ.
ಇವಾಗ ಮಾತಾಡ್ತಾ ನಿಂತ್ಕೊಂತೀರ ಹೊಳ್ತೀರಮ್ಮ ದೇವ್ರ ದರ್ಶನಕ್ಕೆ?
ಹ್ಞೂ ನಡಿಯಮ್ಮ, ಟೈಮ್ ಆಗ್ತಿದೆ ಅತ್ಲಾಗೆ. ಹೋಗ ಮನು, ಹೋಗಿ ಹಣ್ಣುಕಾಯಿ ತಗೊಂಬ ಹೋಗು.
ಫ್ರೆಂಡ್ಸ್, ನಾವು ಒಳಗಡೆ ದೇವ್ರ ದರ್ಶನ ಮಾಡ್ತೀವಿ. ಬನ್ನಿ, ದೇವ್ರ ಫೋಟೋ ಕೂಡ ನಿಮಗೆ ಅಲ್ಲಿ ಒಳಗಡೆ ತೋರಿಸ್ತೀವಿ. ಒಳಗಡೆ ಫೋಟೋ ತೆಗೆ ಫೋನ್ ಎಲ್ಲ ಯೂಸ್ ಮಾಡೋಕ್ಕೆ ಅಲೋ ಇಲ್ಲ, ಹಂಗಾಗಿ ಜಸ್ಟ್ ಫೋಟೋ ಮಾತ್ರ ಸೈಡಲ್ಲಿ ನಿಮಗೆ ತೋರಿಸ್ತೀನಿ. ಅಂಕಲ್, ರಾತ್ರಿ ಮಲಗಿದ್ದಾಗ ಏನಾಯ್ತು ಅಂಕಲ್? ನನಗೂ ಗೊತ್ತಿಲ್ಲ ವಿಷಯ, ಏನಿದ್ರೆ ಹೇಳಿ ಅಂಕಲ್. ಅಯ್ಯೋ ನಡಿಯಮ್ಮ, ತಮಾಷೆ ಮಾಡ್ಬೇಡ ನೀನು. ಏ ನೀನು ಒಳ್ಳೆ, ಬೇಗ ದೇವ್ರ ದರ್ಶನ ಮಾಡ್ಕೊ ಬರೋಣ.
ಅಮ್ಮ ಗೊಂಬೆ ಕೊಡ್ಸು ನನಗೆ, ಕೊಡ್ಸೋ ಗಂಟ ಬರಲ್ಲ. ಅಪ್ಪ ನಿಮ್ಮ ಮಗಳಿಗೆ ಬೊಂಬೆ ಬೇಕಂತ ಕೊಡ್ಸು, ನನ್ನ ಹತ್ರ ದುಡ್ಡಿಲ್ಲ. ಅಮ್ಮ ಮಗಳೇ ನಾನೇ ಕೊಡಿಸ್ತೀನಿ, ಏನು ಬೇಕದು.
ಅಮ್ಮ ನಂಗೂ ಗೊಂಬೆ ಕೊಡ್ಸು. ಫ್ರೆಂಡ್ಸ್ ನೋಡಿ, ಎಲ್ಲರೂ ದೇವ್ರ ದರ್ಶನ ಮಾಡ್ಕೊಂಡ್ ಬಂದ್ವಿ. ಇವಾಗ ಅದೇನೋ ಹುಡುಗರಿಗೆ ಏನೋ ಕೊಡಿಸ್ಬೇಕಂತೆ. ದೇವ್ರ ಫೋಟೋ ಈಗ ಸೈಡಲ್ಲಿ ಹಾಕ್ತೀವಿ, ದೇವ್ರ ದರ್ಶನ ಮಾಡ್ಕೊಳ್ಳಿ. ಫ್ರೆಂಡ್ಸ್ ನೋಡಿ, ದೇವ್ರ ದರ್ಶನ ಮಾಡ್ಕೊಳ್ಳಿ. ಒಳಗಡೆ ಫೋನ್ ಎಲ್ಲ ಹಲೋ ಇರಲಿಲ್ಲ, ಹಂಗಾಗಿ ಫೋಟೋ ತಕೊಂಡಿದ್ವಿ, ಅದೊಂದು ಫೋಟೋ ಮಾತ್ರ ಆಡ್ ಮಾಡ್ತಾ ಇದೀವಿ. ಈಗ ಎಲ್ಲರೂ ಹೋಗಿ ಪ್ರಸಾದ ತಿನ್ಕೊಂಡು ಮತ್ತೆ ನಾವೆಲ್ಲ ನಮ್ಮೂರಿಗೆ ವಾಪಸ್ ಹೊರಡ್ತೀವಿ. ಮತ್ತೆ ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗ್ತೀವಿ. ಧನ್ಯವಾದಗಳು, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಅಮ್ಮ ಆನೆ ಬಂತು, ಆನೆ ಮೇಲೆ ಕುಂಡ್ರಸಮ್ಮ ನನ್ನನ್ನ. ಅಮ್ಮ ಅಮ್ಮ, ನನಗೇನು ಆಟ ಸಾಮಾನ್ ಬೇಡ, ನನ್ಗೊಂದೇ ಒಂದ್ಸಲ ಆನೆ ಮೇಲೆ ಕುಂಡ್ರಸಮ್ಮ. ಅದು ನಿಮ್ಮನ್ನೆಲ್ಲ ಕುಂಡ್ರಸ್ಕೊಳಕ್ಕೆಲ್ಲ ಬಂದಿರೋ ಆನೆ ಅಲ್ಲ ಕಣ ಇದು, ದೇವ್ರನ್ನ ಪೂಜೆಗೆ ಅದಕ್ಕೆ ಇದಕ್ಕೆ ದೇವ್ರನ್ನೆಲ್ಲ ಕುಂಡ್ರಸ್ಕೊಂಡು ಮೆರವಣಿಗೆ ಹೋಗ್ತಿದ್ದು ಅಲ್ವೇನ್ರಿ?
ಏ, ಇಲ್ಲ ಕಣೆ, ಒಂದೊಂದ್ಸಲ ಕುಂಡ್ರಸ್ಕೊಂತಾರೆ, ಒಂದೊಂದ್ಸಲ ಕುಂಡ್ರಸ್ಕೊಳ್ಳಲ್ಲ. ಏ ಏನು ಬೇಡ ಸುಮ್ಮನಿರಪ್ಪ, ಯಾಕತ್ತ? ಏ ಆಮೇಲೆ ಎಲ್ಲ ಉದುರಿಗಿದ್ರಿ ಆಮೇಲೆ ನೀನು.
ಅಬ್ಬಾ, ಒಂದೇ ಒಂದ್ಸಲ ಆನೆ ಹತ್ರ ನಿಂತ್ಕೊಂತೀನಿ, ಫೋಟೋ ನನ್ನ ತೆಗ್ಸು ನಂಗೆ ಒಂದು.
ನಿಂತ್ಕೋ ಹೋಗೋ, ಫೋಟೋ ತೆಗಿತೀನಿ.
ಏ ಸೂಪರ್ ಆಗಿದೆ ಆನೆ. ಅಪ್ಪ ಇವಾಗ ಫೋಟೋ ತೆಗಿಯಪ್ಪ, ಆನೆ ನಿಂಗೆ ಬಿಡ್ತಾ ಇರ್ತೀನಿ, ಫೋಟೋ ತೆಗಿಯಪ್ಪ.
ಹ್ಞೂ ಇವ್ ಬಿಡಲ್ಲಮ್ಮ ತಾಯಿ ನನ್ನ. ಸರಿ ಕಣಪ್ಪ, ನಿಂತ್ಕ.
ಅಂಕಲ್ ಅಂಕಲ್, ಇವ ಆನೆ ಮೇಲೆ ನಾನು ಕುತ್ಕೋಬೋದಾ?
ಕಣಪ್ಪ, ಇವತ್ತು ಕುಂಡ್ರಸ್ಕೊಳ್ಳಲ್ಲ ಆನೆ ಮೇಲೆ, ನಾಳೆ ಬೇಕಾದ್ರೆ ಕುಂಡ್ರಸ್ಕೊಂತೀವಿ. ಹ್ಞೂ, ಇವತ್ತು ಪೂಜೆಗೆ ಹೋಗ್ತಾ ಐತೆ, ಪೂಜೆಗೆ ಏನೋ ಐತಂತೆ ಕರೆದವ್ರೆ, ಅದಕ್ಕೆ ಅಲ್ಲಿಗೆ ಹೋಗ್ತಾ ಇದೀವಿ.
ಹೌದಾ ಅಂಕಲ್? ಸರಿ ಅಂಕಲ್, ಆಯ್ತು. ಬಾಯ್ ಆನೆ, ಬಾಯ್.
ಅಪ್ಪ ಅಪ್ಪ, ಆನೆ ಎಷ್ಟು ದೊಡ್ಡದಾಗಿತ್ತಲ್ವ, ನಂಗಂತೂ ಫುಲ್ ಭಯ ಆಗೋಗಿತ್ತಪ್ಪ. ನಾನು ಹತ್ರಕ್ಕೆ ಹೋಗಿ ಅದಕ್ಕೆ ನಾನು ಇಲ್ಲೇ ನಿಂತ್ಕೊಬಿಟ್ಟಿದ್ದೆ.
ಪುಕ್ಲಿ, ಆನೆ ನೋಡಿದ್ರೆ ಯಾರನ್ನ ಹೆದರ್ಕೊಂತಾರೇನೆ? ನೋಡ್ ನಾನು ಹೆಂಗ್ ನಿಂತಿದ್ದೆ ಅಂದ್ಬಿಟ್ಟು ಹೆಂಗ್ ಫೋಟೋ ತಕೊಂಡ ಅಂತ ಅಂದ್ಬಿಟ್ಟು ನಾನು ಬಾ ಊರಲ್ಲೆಲ್ಲ ಫೋಟೋ ಎಲ್ಲ ತೋರಿಸ್ತೀನಿ ನಾನು ಎಲ್ಲಾರ್ಗು.
ಫ್ರೆಂಡ್ಸ್, ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ.
ತುಂಬಾ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ನಮಗೂ ಖುಷಿ ಆಗುತ್ತೆ. ಇನ್ನೂ ಹೆಚ್ಚೆಚ್ಚು ವಿಡಿಯೋ ಹಾಕ್ಬೇಕು ಅಂತ ಖುಷಿ ಆಗ್ತದೆ. ಇದೇ ತರ ಸಪೋರ್ಟ್ ಮಾಡ್ತಾ ಇರಿ. ಬಾಯ್.